ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಮತ್ತೆ ಮೋಸ ಆಗಿದೆ. ಈ ಸಲ ಮೋಸ ಅಂತೂ ಕ್ಲಿಯರ್ ಆಗಿ ಎವಿಡೆಂಟ್ ಆಗಿ ಎದ್ದು ಕಾಣಿಸ್ತಾ ಇರುವಂತದ್ದು. ಸ್ಟಿಲ್ ಯಾವುದೇ ರೀತಿಯಾಗಿ ಮೋಸ ಆಗಿಲ್ಲ ಅನ್ನೋ ರೀತಿನಲ್ಲಿ ಅಟ್ ಪ್ರೆಸೆಂಟ್ ಅಲ್ಲಿ ಕ್ಯಾಪ್ಟನ್ ಆಗಿರುವಂತಹ ಅಭಿಷೇಕ್ ಶ್ರೀಕಾಂತ್ ಅವರು ವರ್ತಿಸ್ತಾ ಇದ್ದಾರೆ. ಹಾಗೇನೆ ಸಖತ್ತಾಗಿ ಡ್ರಾಮಾ ಕೂಡ ಮಾಡಿದ್ರು ಅಂತಾನೆ ಹೇಳ್ಬಹುದು. ಸೊ ಬನ್ನಿ ಹಾಗಾದ್ರೆ ಅದೇನ್ ವಿಷಯ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಮಿಸ್ ಮಾಡದೆ ಈಗಲೇ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಒಂದು ನೋಟಿಫಿಕೇಶನ್ ಬೆಲ್ ಇದೆ, ಕ್ಲಿಕ್ ಮಾಡಿ ಆಲ್ ಅಂತ ಸೆಟ್ ಮಾಡಿ. ಈ ಸಲ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಬೇಕು ಅಂತ ಹೇಳಿದ್ರೆ ಗೆಸ್ಟ್ಗಳು ಮ್ಯಾನೇಜರ್ಗೆ ಕೊಡುವಂತಹ ಟಿಪ್ಸ್ ನಲ್ಲಿ ಆ ಒಂದು ಟಿಪ್ ಅನ್ನ ಅವ್ರೇನ್ ಮಾಡ್ಬೇಕು ಅಂತ ಹೇಳಿದ್ರೆ ತಮ್ಮ ವರ್ಕರ್ಸ್ ಅಲ್ಲಿ ಹಂಚಬೇಕಾಗಿರತ್ತೆ, ಹಾಗೇನೆ ತಮಗೂ ಕೂಡ ಸ್ವಲ್ಪ ಇಟ್ಕೊಳ್ಬೇಕಾಗಿರತ್ತೆ. ಸೊ ಹೀಗಾಗಿ ಅಭಿಷೇಕ್ ಅವರು ತಮಗೆ ತಾವು ಸ್ವಲ್ಪ ಜಾಸ್ತಿನೇ ಪಾಯಿಂಟ್ಸ್ ಅನ್ನ ಇಟ್ಕೊಳ್ತಾರೆ, ಹಾಗೇನೆ ಉಳಿದಿರುವಂತಹ ವರ್ಕರ್ಸ್ಗೆ ಸ್ವಲ್ಪ ಸ್ವಲ್ಪ ಪಾಯಿಂಟ್ಸ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಮಾಡುವಂತಹ ಸಮಯದಲ್ಲಿ ಅತಿ ಹೆಚ್ಚು ಕಾಯಿನ್ಸ್ಗಳಿರೋದು ಇಲ್ಲಿ ಅಭಿಷೇಕ್ ಶ್ರೀಕಾಂತ್ ಅವರ ಹತ್ರ, ಇದಾದ ನಂತರ ಸೂರಜ್ ಸಿಂಗ್ ಅವ್ರ ಹತ್ರ, ಮ್ಯೂಟಂಟ್ ರಘು ಅವ್ರ ಹತ್ರ, ಹಾಗೇನೆ ಧನುಷ್ ಅವ್ರ ಹತ್ರ. ಆದ್ರೆ ಸ್ಪಂದನ ಸೋಮಣ್ಣ ಮತ್ತು ರಾಶಿಕಾ ಇವರಿಬ್ಬರಿಗೆ ಕೇವಲ 10 ಪಾಯಿಂಟ್ಸ್ ನ ಡಿಫರೆನ್ಸ್ ಇರುತ್ತೆ ಮತ್ತು ಸ್ಪಂದನ ಸೋಮಣ್ಣ ಅವರಿಗೆ ರಾಶಿಕಾ ಅವರಿಗಿಂತ 10 ಪಾಯಿಂಟ್ಸ್ ಜಾಸ್ತಿ ಕೊಡ್ತಾರೆ. ಸ್ಪಂದನ ಸೋಮಣ್ಣ ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗ್ತಾರೆ. ಸೊ ಇಲ್ಲಿ ಕ್ಲಿಯರ್ ಆಗಿ ಅಭಿಷೇಕ್ ಶ್ರೀಕಾಂತ್ ಅವರು ಮೋಸ ಮಾಡಿದ್ದಾರೆ ಈ ಒಂದು ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ. ಇದನ್ನ ಡೈರೆಕ್ಟ್ ಆಗಿನೇ ಹೇಳಲೇಬೇಕು. ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ ಸ್ಪಂದನ ಸೋಮಣ್ಣ ಏನ್ ಆಡಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅವರು ಈ ಸಲದ ಟಾಸ್ಕ್ ಅಲ್ಲಿ ಏನ್ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಅರ್ಥ ಆಗ್ತಾ ಇಲ್ಲ. ಅವರು ರಿಸೆಪ್ಷನಿಸ್ಟ್ ಆಗಿದ್ರು, ಅಷ್ಟು ಕೆಲಸವನ್ನ ಮಾಡಿದ್ದಾರೆ. ಸೊ ಸಿಕ್ಕಂತಹ ಪಾತ್ರದಲ್ಲಿ ಏನು ಕೂಡ ಕ್ರಿಯೇಟಿವ್ ಆಗಂತೂ ಟ್ರೈ ಮಾಡ್ಲಿಕ್ಕೆ ಹೋಗಿಲ್ಲ. ಯಾರಿಗೋ ಏನೋ ಕಾಮಿಡಿ ಮಾಡ್ತಾ ಇದ್ರೆ ನಗ್ತಾ ಇರೋದನ್ನ ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವರು. ಸ್ಟಿಲ್ ಅವರಿಗೆ 110 ಪಾಯಿಂಟ್ಸ್ ಗಳನ್ನ ಕೊಟ್ಟಿದ್ದಾರೆ. ಮೊದಲಿಂದಾನು ಕೂಡ ಇದು ಅಬ್ಸರ್ವ್ ಮಾಡ್ತಾ ಬಂದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ, ಸ್ಪಂದನಾ ಸೋಮಣ್ಣ ಅವರಿಗೆ ಅಭಿಷೇಕ್ ಅವರು ಮೊದಲಿಂದಾನು ಕೂಡ ಸಪೋರ್ಟ್ ಮಾಡ್ತಾನೆ ಇದ್ದಾರೆ. ಬಟ್ ಅದು ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಕ್ಲಿಯರ್ ಆಗಿ ಇನ್ನೊಬ್ಬರಿಗೆ ಮೋಸ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ಹಿಂದೆ ಕೂಡ ಅಷ್ಟೇನೆ ರಾಶಿಕಾ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನ ಆಡ್ಬೇಕು ಅಂತ ಬಂದಾಗ್ಲೆಲ್ಲ ಅವರಿಗೆ ಒಂದ್ ಸ್ವಲ್ಪದ್ರಲ್ಲೇನೆ ಮಿಸ್ ಆಗಿ ಹೋಗ್ತಾ ಇತ್ತು, ಏನೋ ಒಂದು ಮೋಸ ಆಗ್ತಾ ಇತ್ತು. ಈ ಸಲ ಕೂಡ ಸೇಮ್ ಅದೇ ರೀತಿಯಾಗಿ ಆಗಿದೆ. ಮತ್ತೆ ಇನ್ನೊಂದ್ಸಲ ರಾಶಿಕಾ ಅವರಿಗೆ ಒಂದ್ ರೀತಿಯಾಗಿ ಮೋಸ ಅಂತಾನೆ ಇದನ್ನ ಕನ್ಸಿಡರ್ ಮಾಡಬಹುದು. ಸ್ಪಂದನ ಅವರು ರಾಶಿಕಾ ಅವ್ರಿಗಿಂತ ಡಿಸರ್ವಿಂಗ್ ಇದಾರ ನಿಮ್ಗೆ ನಿಜಕ್ಕೂ ಅನ್ಸುತ್ತಾ? ಇದ್ರ ಬಗ್ಗೆ ನೀವೇನೇ ಸ್ವಲ್ಪ ಯೋಚನೆ ಮಾಡಿ ನೋಡಿ. ಇವಾಗ ಸ್ಪಂದನ ಅವರು ಕ್ಯಾಪ್ಟನ್ಸಿ ಟಾಸ್ಕಿಗೇನೋ ಆಯ್ಕೆ ಆದ್ರು, ಅವಾಗೇನಾದ್ರು ಅವ್ರು ಕ್ಯಾಪ್ಟನ್ ಆಗಿದ್ದಿದ್ರೆ, ಅಕಸ್ಮಾತ್ ಆಗಿ ಕ್ಯಾಪ್ಟನ್ ಆಗಿದ್ದಿದ್ರೆ, ಅಂದ್ರೆ ಸ್ಪಂದನ ಅವರೇನೆ ಟಾಸ್ಕ್ ಆಡಿ ಕ್ಯಾಪ್ಟನ್ ಆಗೋದು ಆಲ್ಮೋಸ್ಟ್ ಡೌಟೇನೆ. ಬಟ್ ಅವರ ಬದಲಾಗಿ ಗೆಸ್ಟ್ಗಳ ಗೇಮನ್ನ ಆಡ್ಬೇಕಾಗಿತ್ತು. ಸೊ ಗೆಸ್ಟ್ಗಳ ಗೇಮನ್ನ ಆಡಿ ಅಲ್ಲಿ ಅವರೇನಾದ್ರೂ ವಿನ್ ಮಾಡಿಸ್ಕೊಟ್ಟಿದ್ರೆ ಸ್ಪಂದನ ಸೋಮಣ್ಣ ಅವರು ಈ ವಾರ ಬೇರೆ ನಾಮಿನೇಟ್ ಆಗಿಲ್ಲ, ಮುಂದಿನ ವಾರ ಕೂಡ ಇಮ್ಯುನಿಟಿ ಸಿಗ್ತಾ ಇತ್ತು. ಸೊ ಹೀಗಾಗಿ ಕಂಟಿನ್ಯೂಸ್ ಆಗಿ 2 ವಾರ ಸರ್ವೈವ್ ಆಗ್ತಾ ಇದ್ರು ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಅವರು ಅಷ್ಟೊಂದು ಡಿಸರ್ವಿಂಗ್ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ ಇರೋದಕ್ಕೆ ಅನ್ನೋದು ನನ್ನ ಒಂದು ಒಪಿನಿಯನ್. ಸೊ ಇಂತಹ ಸಮಯದಲ್ಲಿ ಅವರಿಗೆ ಇಂತಹ ಒಂದು ಆಪರ್ಚುನಿಟಿನ ಕೊಡೋದು, ಅವರನ್ನ ಸೇವ್ ಮಾಡ್ಕೊಳ್ಳೋದಕ್ಕೋಸ್ಕರ ಅಭಿಷೇಕ್ ಅವರು ಸ್ಪಂದನ ಅವರಿಗೆ ಕ್ಯಾಪ್ಟನ್ಸಿಗೆ ಹೋಗ್ಲಿ ಅಂತ ಹೇಳಿ ಹೆಚ್ಚು ಪಾಯಿಂಟ್ ಅನ್ನ ಕೊಟ್ಟಿದ್ದು ನಿಜಕ್ಕೂ ಮೋಸ ಅಂತಾನೆ ಅನಿಸ್ತಾ ಇದೆ. ಸೊ ಇದರಿಂದಾಗಿ ಇಲ್ಲಿ ರಾಶಿಕಾ ಅವರಿಗೆ ಒಂದು ಅವಕಾಶ ತಪ್ಪು ಹೋಯ್ತು. ರಾಶಿಕನಂತಲ್ಲ, ಉಳಿದಿರುವಂತಹ ಬೇರೆಯವರಿಗಾದ್ರೂ ಏನಾದ್ರೂ ಒಂದು ಅವಕಾಶವನ್ನ ಮಾಡ್ಕೊಡ್ಬಹುದಾಗಿತ್ತು. ಬಟ್ ಸ್ಟಿಲ್ ಅದನ್ನ ಮಾಡ್ಕೊಟ್ಟಿಲ್ಲ. ಸ್ಪಂದನ ಅವರಿಗಿಂತ ಮಚ್ ಮಚ್ ಬೆಟರ್ ಆಗಿ ಪರ್ಫಾರ್ಮೆನ್ಸ್ ಕೊಟ್ಟಿರುವಂತಹ ತುಂಬಾ ಜನ ಇದ್ದಾರೆ ಈ ವಾರ. ಹಾಗೆ ನೋಡೋಕ್ ಹೋದ್ರೆ ಜಾನ್ವಿ ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ಹೆಡ್ ಮಸಾಜ್ ಮಾಡೋದಾಗಿರ್ಬೋದು, ಅವರಿಗೆ ಎಲ್ಲ ರೀತಿಯಾದಂತಹ ಫೆಸಿಲಿಟೀಸ್ಗಳನ್ನ ಒದಗಿಸಿಕೊಟ್ಟಿದ್ದಾರೆ. ಚೆನ್ನಾಗೂ ಕೂಡ ಆಡ್ತಾ ಇದ್ದಾರೆ ಈ ವಾರ, ಒಪ್ಕೊಳ್ಳೇಬೇಕು. ಜಾನ್ವಿ ಅವರು ಕಳೆದ ವಾರದಲ್ಲಿ ಹಂಗೆ ಇರಲಿ, ಬಟ್ ಈ ವಾರದಲ್ಲಿ ಚೆನ್ನಾಗಿ ಆಡಿದ್ದಾರೆ. ಅಶ್ವಿನಿ ಗೌಡ ಅವರು ಕೂಡ ಅಷ್ಟೇ, ಸಾಕಷ್ಟು ವಿಷಯದಲ್ಲಿ ಚೆನ್ನಾಗಿರುವಂತಹ ಪಾಯಿಂಟ್ಗಳಿಗೆ ಸ್ಟ್ಯಾಂಡ್ ಅನ್ನು ತಗೊಂಡ್ರು. ಹಾಗೇನೆ ಸಿಕ್ಕಿರುವಂತಹ ಪಾತ್ರದಲ್ಲಿ ಚೆನ್ನಾಗೇನೆ ಆಡಿದ್ದಾರೆ, ಆಯ್ತಾ. ಯಾಕಂತ ಹೇಳಿದ್ರೆ ಕ್ಯಾಪ್ಟನ್ಸಿ ರೂಮ್ಗೆ ತಾನು ಹೋಗೋದಿಲ್ಲ ಅಂತ ಹೇಳಿ ಅವರು ಅಂದ್ಕೊಂಡಿದ್ರು, ಶಪಥ ಮಾಡಿದೀನಿ ಅಂತ ಬೇರೆ ಹೇಳ್ತಾ ಇದ್ರು. ಬಟ್ ಸ್ಟಿಲ್ ಈ ಒಂದು ಟಾಸ್ಕ್ ಅಂತ ಬಂದಾಗ ಕ್ಯಾಪ್ಟನ್ ರೂಮ್ ಒಳಗಡೆ ಹೋಗಿ ಮಂಜು ಅವರಿಗೆ ಸರ್ವ್ ಕೂಡ ಮಾಡ್ತಾರೆ. ಹಾಗೇನೆ ಮಸಾಜ್ ಮಾಡೋದಾಗಿರ್ಬೋದು, ಆ ಸಮಯದಲ್ಲಿ ಕೂಡ ಅಷ್ಟೇನೆ ಮೋಕ್ಷಿತ ಅವರಿಗೆ ಕಾಲಿನ ಮಸಾಜ್ ಕೂಡ ಮಾಡ್ತಾ ಇದ್ರು. ಓವರ್ ಆಲ್ ಆಗಿ ಚೆನ್ನಾಗಿ ಪಾತ್ರದಲ್ಲಿ ಇದ್ರು ಅವರು ಅಂತಾನೆ ಹೇಳ್ಬಹುದು. ಹಾಗಂತ ತೀರಾ ಗುಲಾಮರ ರೀತಿನಲ್ಲೂ ಕೂಡ ಇರ್ಲಿಲ್ಲ. ಸೊ ಹೀಗಾಗಿ ಓವರ್ ಆಲ್ ಆಗಿ ಸ್ಪಂದನ ಅವರಿಗಿಂತ ಮಚ್ ಮಚ್ ಬೆಟರ್ ಇದ್ರು. ಜಾನ್ವಿ ಆಗಿರಬಹುದು, ಅಶ್ವಿನಿ ಆಗಿರಬಹುದು, ಉಳಿದಿರುವಂತಹ ಸ್ಪರ್ಧಿಗಳು ಕೂಡ ಮಚ್ ಮಚ್ ಬೆಟರ್ ಆಗಿದ್ರು. ಇಲ್ಲಿ ಸ್ಪಂದನ ಅವರಿಗೆ ಅಭಿಷೇಕ್ ಅವರು ಹುಡ್ಕೊಂಡು ಹೋಗಿ ಕೊಟ್ಟಂಗಿತ್ತು ಅದು. ಯಾಕಂತಂದ್ರೆ ಈ ಹಿಂದಿನ ವಾರನೇ ತಗೊಳ್ಳಿ, ಅಭಿಷೇಕ್ ಅವರು ಕ್ಯಾಪ್ಟನ್ ಆದಂತಹ ಸಮಯದಲ್ಲಿ ಉತ್ತಮ ಕಳಪೆ ಕೊಡುವಾಗ ಅವರು ಉತ್ತಮ ಕೊಟ್ಟಿದ್ದು ಸ್ಪಂದನ ಅವರಿಗೆ. ಆ ವಾರ ಸ್ಪಂದನ ಅವರು ಏನಂದ್ರೆ ಏನೂ ಮಾಡಿರ್ಲಿಲ್ಲ. ಸ್ಟಿಲ್ ಅವ್ರ ಪಾಲಿಗೆ ಅವರು ಉತ್ತಮ ಅಂತ. ಹಾಗೇನೆ ಅವ್ರು ಕೊಟ್ಟಂತಹ ರೀಸನ್, ಅವ್ರು ಗೇಮಲ್ಲಿ ಟ್ರೈ ಮಾಡಿದ್ರು, ಅವ್ರಿಗೆ ಅವಕಾಶ ಸಿಕ್ಕಿಲ್ಲ, ಅವರು ತನ್ನ ಗೇಮಲ್ಲಿ ಸಿಕ್ಕಿದಂತಹ ಅವಕಾಶದಲ್ಲಿ ಚೆನ್ನಾಗಿ ಪ್ರಯತ್ನ ಮಾಡಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಂಡ್ರು. ಸೊ ಇದ್ರ ಸಲುವಾಗಿ ಉತ್ತಮ ಅಂತ. ಅರ್ಥನೇ ಇರ್ಲಿಲ್ಲ, ತಲೆ ಬುಡನೇ ಇರ್ದಿರುವಂತಹ ಒಂದು ಆನ್ಸರ್ ಅನ್ನ ಕೊಟ್ಟಿದ್ರು ಅಭಿಷೇಕ್ ಶ್ರೀಕಾಂತ್ ಅವರು. ಇವಾಗ ಈ ವಾರದ ಒಂದು ಟಾಸ್ಕ್ ಅಲ್ಲೂ ಕೂಡ ಅದೇ ರೀತಿಯಾಗಿ ತಲೆ ಬುಡ ಇಲ್ದಿರುವಂತಹ ನಿರ್ಧಾರವನ್ನೇ ತಗೊಂಡು ಸ್ಪಂದನ ಅವರನ್ನ ಆಯ್ಕೆ ಮಾಡಿ ಬೇರೆಯವರಿಗೆ ಮೋಸ ಮಾಡಿದ್ದಾರೆ. 100% ಮೋಸನೇ ಇದು. ಇದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅದನ್ನ ನೀವು ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. Thank you so much for watching. Bye.